ಅಂತ ಹೇಳಿ ಹಗರಿಬೊಮ್ಮನಹಳ್ಳಿ, ವಿಜಯನಗರ ಡಿಸ್ಟಿಕ್ಕು. ನಾನು ಒಂದು ಹಾಸ್ಪಿಟ್ಲಲ್ಲಾಗಿ ಸ್ಟಾಫ್ ನರ್ಸಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಬಂದಿದ್ದು ಆ್ಯಕ್ಚುಲಿ ಆರೋಗ್ಯಕ್ಕೋಸ್ಕರ ಅಲ್ಲ, ನಾನು ಮುಂಚೆನೇ ಧ್ಯಾನ ಮಾಡ್ತಿದ್ದೆ. ನನಗೆ ಇಲ್ಲಿ ಶಿವಪ್ಪ ಅವ್ರ ಫ್ಯಾಮಿಲಿ ನನಗೆ ಇಲ್ಲಿ ಕರ್ಕೊಂಬಂದರು. ಮೇಡಮ್ ನೀವು ಧ್ಯಾನ ಮಾಡ್ತೀರಿ, ಇನ್ನು ಅದ್ಭುತ ನೀವು ನೋಡ್ಬೋದು ಬರ್ರಿ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದರು. ನಿಜವಾಗ್ಲೂ ಅವ್ರಿಗೆ ಎಷ್ಟು thanks ಹೇಳಿದ್ರೂ ಕಡಿಮೆ. ಇಲ್ಲಿ ಬಂದು ಆ್ಯಕ್ಚುಲಿ ನನಗೆ ನಾನು ಎಷ್ಟು ಧ್ಯಾನ ಮಾಡಿದರೂ ಕೂಡ ನನಗೆ ಮೈಗ್ರೇನ್ ಹೆಡ್ಡೇಕ್ ಇತ್ತೋ ಏನೋ ನನಗೆ ಗೊತ್ತಿಲ್ಲ. ಈಗ 10 ದಿನದಿಂದ ನನಗೆ ಹೆಡ್ಡೇಕ್ ಅನ್ನೋದೇ ಇಲ್ಲ. ದೇಹ ಅಷ್ಟು ಖುಷಿ ಖುಷಿಯಾಗಿ ದೇಹ ನಾನು ಇಲ್ಲೇ ಇಲ್ಲೇನೋ ಅನ್ನೋ ಥರ ನಮಗೆ ಫೀಲ್ ಆಗಿದೆ. ಹಾಗೆ ನಮಗೆ ಎಷ್ಟು ಅದ್ಭುತವಾದ ಧ್ಯಾನವನ್ನು ಹೇಳಿಕೊಟ್ರು. ಮತ್ತು ನನಗೆ ಇಲ್ಲಿ ಬ್ರೆಸ್ಟ್ ಹತ್ರ ಗಡ್ಡೆ ಇದ್ದ ಆದಂಗೆ ಆಗಿತ್ತು. ಡಾಕ್ಟ್ರಿಗೆ ತೋರಿಸಿದ್ರು ಕೂಡ ಅದೇನಿಲ್ಲಮ್ಮ ಏನಿಲ್ಲ ಅಂತಂದರು. 10 ದಿನದಲ್ಲಿ ಆ ಗಡ್ಡೆ ಕೂಡ ಕರಗೋಗಿದೆ ಗುರೂಜಿ ನನಗೆ. ಅದು ಅಲ್ಲಿಂದ ಇಲ್ಲಿವರೆಗೂ ನನಗೆ 10 ದಿನದಲ್ಲಿ ನನಗೆ ಅದು ಡೈಲಿ ಆ ಪೇನ್ ಬರೋದಕ್ಕೆ ನಾನು ಆ ಪೇನ್ ಬಂದುಬಿಟ್ರೆ ಒಂಥರ ಮನುಷ್ಯಳೇ ಒಂಥರ ಕುಗ್ದಂಗೆ ಆಗ್ಬಿಡ್ತಿದ್ದೆ. ಏನಪ್ಪ ಇದು, ಏನು ತೋರಿಸಿದ್ರೆ ಇಲ್ಲ ಅಂತ ಅಂತಾರೆ, ಇದೇನಾಯಿತು ಅಂತ ಹೇಳಿ ಅದು ನನಗೆ ಗೊತ್ತಿಲ್ಲ. ಅದು ಗುರುಗಳ ಮೂಲಕನೇ ಇದೆಲ್ಲ ಕ್ಲಿಯರ್ ಆಗಬೇಕನ್ನೋದಿತ್ತು. ಅದು ಅದ್ಭುತವಾದ ನಾನು 3-3 ತಾಸು ಧ್ಯಾನ ಮಾಡ್ತಿದ್ದೆ. ಆದರೆ ಇಲ್ಲಿ 15 ನಿಮಿಷ ಧ್ಯಾನ, ಅದು ಆ 3 ತಾಸು ಧ್ಯಾನ ಮಾಡಿದ್ರು ಒಂದೇ, ಇಲ್ಲಿ 15 ನಿಮಿಷ ಧ್ಯಾನ ಮಾಡೋದು ಒಂದೇ. ಆಮೇಲೆ ನಾವು ರೇಣುಕಾ ಸ್ಕೂಲಲ್ಲಿ ಹೋದಾಗ ಅಲ್ಲಿ ನಿಜವಾಗ್ಲೂ ಎಲ್ಲ ನನಗೆ ಯಾವ ದೇವರು ಕಾಣಲಿಲ್ಲ, ಗುರೂಜಿನೇ ನನಗೆ ದೇವರಾಗಿ ಬಂದರು. 2 ಸಲ ಅವರೇ ಹಿಂಗೆ ಬಂದು ಬಂದು ಹೋದಂಗೆ ಬಂದು ಹೋದಂಗೆ ಆಯಿತು. ಗುರೂಜಿನೇ ನನಗೆ ದೇವರಾಗಿ ಕಂಡರು. ಆಮೇಲೆ ಹಾಗೆ ಒಂದು ವೈಟ್ ಕಲರ್ ಬೆಳಕು ಹಾಗೆ ನನ್ನ ದೇಹದಲ್ಲಿ ಆವರಿಸ್ಕೊಂತು, ಆ ಥರ ಅಲ್ಲಿ ಫೀಲ್ ಆಯಿತು. ಇವತ್ತು ಕೂಡ ಸೋಹಂ ಧ್ಯಾನದಲ್ಲಿ ಅದ್ಭುತವಾಗಿ ಎನರ್ಜಿ ಅಂದರೆ ಗುರೂಜಿ ಅಂದರು, ನಿಮ್ಮನ್ನು ನೀವು ಮರೆತು ಬಿಡ್ರಿ, ಇಲ್ಲೇನೋ ಯಾವುದೋ ಈ ಈ ನಿಮಗೇನು ಆಗಲ್ಲ ಅಂದರೆ ನಾವು ಗುರೂಜಿ ಕೈಯಲ್ಲಿ ಇರ್ತೀವಿ, ಅವರು ನಮಗೆ ಏನು ಆಗೋಕ್ಕೂ ಬಿಡೋದಿಲ್ಲ ಅಂಥೇಳಿ ಸ್ವಲ್ಪ ಭಯ ಆಯಿತು. ಆಮೇಲೆ ಗುರೂಜಿ ಇರಬೇಕಿದ್ರೆ ನಾವ್ಯಾಕೆ ಹೆದರ್ಬೇಕಂತ ಹೇಳಿ ನಾನು ನನ್ನನ್ನು ಮರೆತು ಬಿಟ್ಟೆ. ನಿಜವಾಗ್ಲೂ ನಾವು ದೇಹ ಬಿಟ್ಟೇನೆ ಮೇಲೆ ಹೋಗಿದ್ವಿ, ದೇಹ ಅಷ್ಟೇ ಇಲ್ಲಿತ್ತು, ನಮ್ಮ ಆತ್ಮ ನಾವು ಉನ್ನತ ಲೋಕಕ್ಕೆಲ್ಲ ಕೂಡ ನಾವು ಅಡ್ಡಾಡಿ ಬಂದ್ವಿ. ನಿಜವಾಗ್ಲೂ ಅದ್ಭುತ ಲೋಕಗಳು ಗುರೂಜಿ ಹೇಳ್ದಂಗೆ ಇಲ್ಲಿದೆಲ್ಲ ಅದ್ಭುತ ಲೋಕಗಳನ್ನೇ ನಮ್ಮನ್ನು ತೋರಿಸ್ತಾರೆ ಗುರೂಜಿ. ಮತ್ತು ನಾವು ಮಕ್ಕಳ ಥರ ಆಟ ಆಡಿರೋದಾಗಿರ್ಬೋದು, ಅದ್ಭುತವಾದ ಧ್ಯಾನ, ಅದ್ಭುತವಾದ ಜ್ಞಾನವನ್ನು ಕೊಟ್ಟಿದ್ದಾರೆ. ನಾನು ಎಷ್ಟೋ ಗುರುಗಳು ಹೇಳಿದರು ಸತ್ಸಂಗ ಮಾಡ್ತೀನಿ, ಆದರೆ ಗುರೂಜಿಯಿಂದ ಇನ್ನೂ ಅದ್ಭುತವಾದ ಸತ್ಸಂಗ ಮಾಡ್ಬೋದಂತ ಹೇಳಿ ನಾನು ತಿಳ್ಕೊಂಡೆ. ಮತ್ತು ದಿನಾ ಒಂದು ಬಂದು ಮಾತೆಯರು ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆನೆ. ಅವರು ಸರ್ ಒಬ್ಬರು ಸೋಮಶೇಖರ್ ಸರ್ ಹೇಳ್ದಂಗೆ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗೆ ನಮ್ಮ ಮುಂದೆ ಫುಡ್ ಬಂದಿರ್ತಿತ್ತು. ಅವ್ರು ಯಾವ ಥರ ಪ್ರಿಪೇರ್ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ.
ಮತ್ತು ನನಗೆ ಟೈಮ್ ಕೂಡ ಇಲ್ಲ. ನಾನು ಇಲ್ಲಿಂದ ಒಂದು ತಾಸು ಜರ್ನಿ ಮಾಡಬೇಕು, ಅಲ್ಲಿಂದ ಬರಬೇಕು. ನಮ್ಮ ಮನೆಯವರು ಕೂಡ ನನಗೆ ಎಷ್ಟು ಸಹಕಾರ ಕೊಟ್ಟಿದ್ದಾರೆ. ನಾನು ಫೋನ್ ಮಾಡಿದೆ ಅವರಿಗೆ, ಶಿವಪ್ಪರ ಫ್ಯಾಮಿಲಿ, ಸರ್ ಅವ್ರು ರೊಕ್ಕ ಕೊಡ್ತಾರೆ ವಾಪಸ್ ಇಸ್ಕೊಂಬಿಡ್ರಿ, ನಮ್ಮ ಮೇಡಮ್ ರಜೆ ಕೊಡ್ತಿಲ್ಲ, ನನಗೆ ಟೈಮ್ ಆಗಲ್ಲ ಅಂತಂದೆ. ಅದಕ್ಕೆ ನೀವು ಗುರುಗಳ ಮೇಲೆ ಭಾರ ಹಾಕಿರಿ, ಎಲ್ಲ ಅವ್ರು ನಡೆಸ್ಕೊಡ್ತಾರೆ, ನೀವು ಯಾಕೆ ಫೀಲ್ ಆಗ್ತೀರ ಅಂತ ನನಗೆ ಅವ್ರು ತುಂಬ ಧೈರ್ಯ ಹೇಳ್ಕೊಟ್ರು. ನಿಜವಾಗ್ಲೂ ಗುರುಗಳು ನಮ್ಮನ್ನು ಯಾವ ಥರ ಇಲ್ಲಿ 10 ದಿನ ಆದರೂ ನಾವು ಒಂದು ದಿನ ಲೇಟಾಗಿ ಕೂಡ ಇಲ್ಲಿಗೆ ಬಂದಿಲ್ಲ. ನಾವು ಅವ್ರ ಪ್ರೊಟೆಕ್ಷನ್ನಲ್ಲಿ ಎಷ್ಟು ಜೀವನ, 10 ದಿನ ಅದ್ಭುತವಾದ ಜೀವನ ಆಗಿತ್ತು ನಮ್ಮದು. ನನ್ನ ಲೈಫಲ್ಲಿ ನಾನು ಗುರೂಜಿ ನಗ್ಸಿರೋ ಥರ ನಾನು ಮನಸ್ಸು ಬಿಚ್ಚಿ ಯಾವತ್ತೂ ನಕ್ಕಿಲ್ಲ, ಅಷ್ಟು ನಕ್ಕು ಬಿಟ್ಟಿದ್ದೀನಿ 10 ದಿನದಲ್ಲಿ. ನಿಜವಾಗ್ಲೂ ಮನೆಗೆ ಹೋದರೆ ಗುರೂಜಿ ಅವ್ರ ಮಾತು ನೆನೆಸ್ಕೊಂಡು ನೆನೆಸ್ಕೊಂಡು ನಗ್ತಿದ್ದೆ ನಾನು. ಅಷ್ಟು ನಮ್ಮ ಮನೆ ಹುಚ್ಚಿ ನಕ್ನೆ ನಗ್ತಿದ್ಯಲ್ಲ, ಏನಾಗಿತ್ತು ನಿನಗೆ, ಏನು ನಿನಗೆ ಗೊತ್ತಿಲ್ಲ, ನೆಕ್ಸ್ಟ್ ಟೈಮ್ ನಿನಗೆ ಕಳಿಸ್ತೀನಿ, ನೀನು ಹೋಗುವಂತಾಗ ಅಂತೇಳಿ ಅಂತಿದ್ದೆ. ನಿಜವಾಗ್ಲೂ ಇಂಥ ಅದ್ಭುತವಾದ ಗುರುಗಳು, ನಾವು ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ಅವರು ಹೇಳಿರೋದನ್ನು ನಾವು ಮನದಲ್ಲಿ ಇಟ್ಕೊಂಡು, ತಲೆಯಲ್ಲಿ ಇಟ್ಕೊಂಡು ನಮ್ಮ ಜೀವನನ ನಾವು ಇಲ್ಲಿಂದ ಹೊರಗಡೆ ಹೋಗಬೇಕಂದ್ರೆ ಅವ್ರು ಏನೇನು ಕೊಟ್ಟಿದ್ದಾರೆ ಜ್ಞಾನ ತಗೊಂಡು ಅದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ನಾವು ಮುಂದೆ ಇದೇ ಥರ ಜೀವನವನ್ನು ಮಾಡ್ತೀನಂತ ಹೇಳ್ತಾ ಮಾತೆಗೆ ಮತ್ತು ಗುರೂಜಿಯವರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಅವತ್ತು ಅಮ್ಮ ಗುರುಮಾತೆ ಬಂದಿದ್ದಾರೆ, ಅಲ್ಲಿ ಅವಲಕ್ಕಿ ಕೊಟ್ಟರು. ಅದು ಅನ್ನಪೂರ್ಣೇಶ್ವರಿನೇ ಅವಲಕ್ಕಿ ಥರ ಭಾಳ ಅದು ಎಷ್ಟು ಚೆನ್ನಾಗಿತ್ತಂದರೆ ಅದು ಅದ್ಭುತವಾದ ಆ ಊಟ ಕೂಡ ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ನಮಗೆ ತುಂಬ ಕಷ್ಟ ಅನಿಸಿತ್ತು, ಕಷ್ಟ ಏನು ಅನಿಸಿಲ್ಲ, ತುಂಬ ಚೆನ್ನಾಗೇನೆ ಇತ್ತು. ಹೃದಯಪೂರ್ವಕ ಧನ್ಯವಾದಗಳು ಗುರೂಜಿ. ನಿಮ್ಮಂಥ ಗುರುಗಳನ್ನು ಪಡೆದಿರೋದು ನಾವು ನಿಜವಾಗ್ಲೂ ಎಷ್ಟೋ ಪುಣ್ಯ ಮಾಡಿದ್ದೀವಿ. ಕೋಟಿ ಕೋಟಿ ಧನ್ಯವಾದಗಳು. ಹಾಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ನನ್ನ ಸಹಪಾಠಿಗಳಿಗೂ ಕೂಡ ಧನ್ಯವಾದಗಳು.